ನಮಸ್ತೆ, ನಾನಿವತ್ತು ಮಸಾಲೆ ಖಾರ ಹಾಕಿ ಚಪ್ಪರದ ಅವರೆಕಾಯಿನ ಮಾಡಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಇದು chapparad avare kayi, ಕರಿಬೇವಿನ ಸೊಪ್ಪು, ಈರುಳ್ಳಿ, ಇದು ಬೆಳ್ಳುಳ್ಳಿನ ನಾನು ಜಜ್ಜಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು. ಇದು ನೋಡಿ, ಇದು ಮಸಾಲೆ ಖಾರ ಅಂತ ಉತ್ತರ ಕರ್ನಾಟಕ ಸೈಡೆಲ್ಲ ಮಾಡ್ತೀವಲ್ಲ ಅದಿದು. ಇದನ್ನು ಇವತ್ತು ಇದನ್ನೇ ಹಾಕಿ ನಾನು chapparad avare kayi palyaನ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಅರಿಶಿನ ಪೌಡರ್, ಉಪ್ಪು, ಎಣ್ಣೆ. ಮೊದಲು ನಾನು ಅವರೆಕಾಯಿನ ಕುದಿಸ್ಕೊಂಡ್ಬಿಡ್ತೀನಿ. ನೀರು ಹಾಕೊಂಡ್ಬಿಡಿ, ಒಂದು ಕುದಿ ಕುದಿಸ್ಕೊಂಡ್ಬಿಡ್ತೀನಿ. ನೋಡಿ, ಅವರೆಕಾಯಿ ಇದು ಬಿರ್ಸಿಲ್ಲ, ಇದು ಬಿರ್ಸಿದ್ರೆ ಎರಡು ಕುದಿ ಕುದಿಸ್ಕೋಬೇಕಾಗತ್ತೆ. ಇದು ತುಂಬ ಎಳೆದಿರೋದ್ರಿಂದ ನಾನು ಒಂದೇ ಕುದಿನ ಕುದಿಸ್ಕೊಂಡ್ಬಿಡ್ತೀನಿ. ಅಷ್ಟರಲ್ಲಿ ಇದು ಬಂದ್ಬಿಡುತ್ತೆ. ಮತ್ತು ನೀವು ಇದು ಒಗರು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಬಾಯಲ್ಲಿ ಒಗರೊಗರಾಗಿ ಏನು ಬರುತ್ತಲ್ಲ ಅದು ಹೋಗುತ್ತೆ. ನಾನಿಲ್ಲಿ ಟೊಮೆಟೊ ಬಳಸ್ತಾ ಇಲ್ಲ, ಟೊಮೆಟೊ ಇಲ್ದೇ ಮಾಡ್ತಾ ಇರೋದು. ನೋಡಿ, ಈಗ ನೀರು ಕುದೀತಾ ಇದೆಯಲ್ಲ, ಅವರೆಕಾಯಿನ ಹಾಕೊಂಡ್ಬಿಡಿ. ನೀವು ಮುಂಚೆ ತೊಳ್ಕೊಂಡಿದ್ರೆ ಓಕೆ, ನಾನು ಆಲ್ರೆಡಿ ಮುಂಚೆನೇ ತೊಳೆದು ಇಟ್ಟಿದ್ದೀನಿ ಇದನ್ನು. ಈಗ ಹಾಕೊಂಡ್ಬಿಡ್ತೀನಿ. ನಾನು ಒಂದು ಕುದಿ ಮಾತ್ರ ಕುದಿಸ್ತೀನಿ. ನೋಡಿ, ಇದು ಕುದೀತಾ ಇದೆ, ಹಾಕೊಂಡ್ಬಿಡ್ತೀನಿ. ಈ ರೀತಿ ನೀವು ಸ್ವಲ್ಪ ಉಗುರ್ಲೆ ಕಟ್ ಮಾಡಿ ನೋಡ್ಕೊಳ್ಳಿ, ಈಸಿಯಾಗಿ ಕಟ್ ಆಗಿಬಿಡುತ್ತೆ ಈ ರೀತಿ. ಈಗ ಚೆನ್ನಾಗಿ ಕುದ್ದಿದೆ, ಇದು ಬಂದ್ ಮಾಡ್ಕೊಂಬಿಡಿ. ಇದನ್ನು ತುಂಬಾ ಕುದಿಸ್ಕೋಬೇಡಿ, ತುಂಬ ಕುದಿಸ್ಕೊಂಡ್ರೆ ಚೆನ್ನಾಗಿರಲ್ಲ. ಈಗ ಇದನ್ನು ನೀರು ತಕೊಂಡ್ಬಿಡೋಣ, ಸೋಸ್ಕೊಂಡ್ಬಿಡೋಣ. ಈಗ ಎಣ್ಣೆ ಹಾಕೊಂಡ್ಬಿಡಿ, ಸಾಸಿವೆ ಸಾಸಿವೆ ಹಾಕೊಂಡ್ಬಿಡಿ, ಜೀರಿಗೆ, ಕರಿಬೇವು ಸೊಪ್ಪು ಹಾಕೋತೀನಿ. ಆಮೇಲೆ ನಾನು ಈರುಳ್ಳಿ ಹಾಕೊಂಡ್ಬಿಡ್ತೀನಿ. ನಂತರ ಈರುಳ್ಳಿ ಹಾಕೊಂಡ್ಬಿಡ್ತೀನಿ. ಫ್ರೈ ಮಾಡ್ಕೊಂಬಿಡಿ. ಉಪ್ಪು ಹಾಕೊಂಡ್ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡಿ. ಫ್ರೈ ಮಾಡ್ಕೊಳ್ಳಿ. ತುಂಬಾ ಈಸಿ ರೆಸಿಪಿ ಇದು. ನಾವು ಉತ್ತರ ಕರ್ನಾಟಕದಲ್ಲೆಲ್ಲ ಹೆಂಗೆ ಮಸಾಲೆ ಖಾರನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಒಮ್ಮೆ ಒಂದು ವರ್ಷದ್ದೆಲ್ಲ. ಇವತ್ತು ಅದನ್ನೇ ಹಾಕಿ ನಾನು ಬಳಸ್ತಾ ಇದ್ದೀನಿ. ನಾವು ಪ್ರತಿಯೊಂದು ಪಲ್ಯಗಳನ್ನು ಮಾಡುವಾಗ ಅದನ್ನೇ ಹಾಕಿ ಮಾಡ್ತೀವಿ. ಗರಂ ಮಸಾಲ, ಧನಿಯಾ ಪೌಡರ್, ಜೀರಾ ಪೌಡರ್ ಅದೆಲ್ಲ ಹಾಕೋದಿಲ್ಲ. ನಿಮಗೆ ಮಸಾಲೆ ಖಾರ ಇಲ್ಲದ್ದು ಬೇಕಂದ್ರೆ ನಾನು ಅದನ್ನು ಕೂಡ ಮಾಡಿ ಹಾಕಿದ್ದೀನಿ, ಒಂದ್ಸರಿ ಅದನ್ನು ಕೂಡ ಚೆಕ್ ಮಾಡ್ಕೋಬಹುದು. ನೋಡಿ, ಈಗ ಬೆಳ್ಳುಳ್ಳಿನ ಹಾಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿನ ನೀವು ತುಂಬ ಜಾಸ್ತಿ ಕೆಂಪಿಗೆ ಫ್ರೈ ಮಾಡೋ ಹಾಗಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ಅಷ್ಟೇ. ತುಂಬ ಕೆಂಪಗಾದ್ರೆ ಇದು ಪಲ್ಯ ಟೇಸ್ಟೇ ಹೋಗ್ಬಿಡುತ್ತೆ. ಈಗ ನಾನು ಇದಕ್ಕೆ ಅರಿಶಿನ ಪೌಡರ್ ಹಾಕೊಂಡ್ಬಿಡ್ತೀನಿ. ಈಗ ಇದು ಮಸಾಲೆ ಖಾರ ಇದು ಅವರೆಕಾಯಿನ ಹಾಕೊಂಬಿಡಿ.
ಅವರೆಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ಅವರೆಕಾಯಿಗೆ. ಆ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಅವರೆಕಾಯಿಗೆ ಉಪ್ಪು ಖಾರ ಸ್ವಲ್ಪ ಕಡಿಮೆ ಆಯಿತು. ನಾನು ಎರಡನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗಲೇ ನೀವು ಮುಂಚೆನೇ ಬೇಯಿಸೋಕ್ಕಿಂತ ಮುಂಚೆನೇ ನೀವು ಒಂದ್ಸರಿ ಚೆಕ್ ಮಾಡಿ ಹಾಕೊಂಬಿಡಿ. ಅಂದರೆ ಬೇಯಿಸೋಕ್ಕಿಂತ ಮುಂಚೆ ಚೆಕ್ ಮಾಡಿಕೊಂಡ್ರೆ ಏನಾಗುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅವರೆಕಾಯಿ ಜೊತೆ.
ಮೇಲೆ ಲಿಡ್ ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಬಿಡಿ. ಸ್ಟೋವ್ ಬಂದ್ ಮಾಡ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು. ನೋಡಿ, ಈಗ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ chapparad avare kayi ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.